Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಆರೋಗ್ಯಕರವಾದ ಮೆಂತ್ಯ ಸೊಪ್ಪಿನ ಚಪಾತಿ ಮತ್ತು ಬೀಟ್ರೂಟ್ ಪಲ್ಯನ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಆಲ್ರೆಡಿ ಮುಂಚೆ ಒಂದು ಸರಿ ಬೀಟ್ರೂಟ್ ಪಲ್ಯ ವೀಡಿಯೋ ಹಾಕಿದ್ದೀನಿ, ಬಟ್ ಅದು ತುರಿದು ಮಾಡಿರೋದು, ಇದು ಚಿಕ್ಕ ಚಿಕ್ಕ ಕಟ್ ಮಾಡಿರೋದು. ನಾನು ಫುಲ್ ಡೀಟೇಲೇ ತೋರಿಸ್ತಿಲ್ಲ, ಆ್ಯಕ್ಚುಲಿ ಬೀಟ್ರೂಟ್ ಪಲ್ಯ ಒಂದ್ಸಲ ತೋರಿಸಿರೋದ್ರಿಂದ. ಸೊ ಅದಕ್ಕೆ ಚಿಕ್ಕ ಮಕ್ಕಳೆಲ್ಲ ಸೊಪ್ಪೆಲ್ಲ ತಿನ್ನಲ್ಲಲ್ವಾ, ಅದು ಯಾವ ಥರ ಅವ್ರಿಗೆ ಸೊಪ್ಪೆ ತಿನ್ನಿಸ್ಬೋದು ಅಂತ ಹೇಳಿ ನಾನು ಇವತ್ತೊಂದು ಟ್ರಿಕ್ಸ್ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಫ್ರೆಂಡ್ಸ್, ನಾನು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದು ಅರ್ಧ ಕಟ್ಟಾಗುವಷ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ನಾನಿಲ್ಲಿ ಲಂಚು ಮತ್ತು ಟಿಫನಿಗೂ ಎರಡೂ ಸಹ ಸೇರಿ ಮಾಡ್ತಾ ಇರೋದ್ರಿಂದ ಸೊ ನಾನು ಎರಡು ಬೌಲು ಆಗುವಷ್ಟು ಹಿಟ್ಟು, ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದಿಷ್ಟು ಗೋಧಿ ಹಿಟ್ಟು ಆ್ಯಕ್ಚುಲಿ ನಾನು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ತೊಳೆದಿರೋದನ್ನ ನಾನು ಒಂದು ಮಿಕ್ಸಿ ಜಾರ್ಗೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಜಾಸ್ತಿ ಚಪಾತಿ ಮಾಡೋರು ಒಂದು ಕಟ್ಟು ಮೆಂತ್ಯ ಸೊಪ್ಪು ಹಾಕಿ ಫುಲ್ಲು. ನಾನು ಇವತ್ತು ಅರ್ಧ ಕಟ್ಟು ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಎಳೆ ಕಡ್ಡಿ ಎಲ್ಲ ಹಾಕಿದ್ದೀನಿ. ಇದಕ್ಕೆ ರುಬ್ಬಬೇಕಾದ್ರೆ ಸ್ವಲ್ಪ ನೀರು ಬೇಕಾದರೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ನೀರು ಹಾಕಿದ್ದೀನಿ, ತುಂಬ ಜಾಸ್ತಿ ಏನು ಹಾಕಿಲ್ಲ. ಆ ಸೊಪ್ಪಲ್ಲಿ ನೀರಿನ ಅಂಶ ಇರುತ್ತಲ್ಲ, ಸೊ ಅದಕ್ಕೆ ರುಬ್ಬಿರೋ ಮಿಶ್ರಣನ ಗೋಧಿ ಹಿಟ್ಟೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದಕ್ಕೆ ನೀವು ಗ್ರೀನ್ ಚಿಲ್ಲಿ ಹಾಕಿ ರುಬ್ಕೋಬೋದು, ಬಟ್ ಚಿಕ್ಕ ಮಕ್ಕಳು ಇರೋದ್ರಿಂದ ಸ್ಕಿಪ್ ಮಾಡಿ. ಚಿಕ್ಕ ಮ ದೊಡ್ಡರೇ ಇರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ರುಬ್ಕೋಬೋದು ಮೆಂತ್ಯ ಸೊಪ್ಪು ಜೊತೆಗೆ. ನಾನು ಮಿಕ್ಸಿ ಜಾರ ಸ್ವಲ್ಪ ಸೊಪ್ಪಿನ ರಸ ಇತ್ತಲ್ಲ, ಸೊ ನೀರು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಅಜ್ವೈನ್ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಜೀರ್ಣ ಚೆನ್ನಾಗಾಗುತ್ತೆ ಅನ್ನೋಕ್ಕೋಸ್ಕರ, ಮತ್ತು ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಒಂದು ಸ್ಪೂನ್ ಸಹಾಯದಿಂದ ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಕೈಯಿಂದ ಚೆನ್ನಾಗಿ ನಾದ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಆಯಿಲ್ ಹಾಕ್ಕೊಂಡು ನೆನೆ ನೆನೆ ಇಡಬೇಕಾಗುತ್ತೆ. ಆಯಿಲ್ ಹಾಕಲಿಲ್ಲ ಅಂದರೆ ಏನಾಗುತ್ತೆ, ಅಂಟಂಟಾಗ್ಬಿಡುತ್ತೆ ಕೈಗೆ. ಸೊ ಅದಕ್ಕೆ ಹಿಟ್ಟಿನ ಜೊತೆಗೆ ಆಯಿಲ್ ಹಾಕ್ಕೊಳ್ಬೋದು, ಬಟ್ ನಾನು ಹಿಟ್ಟಿನ ಜೊತೆ ಹಾಕ್ಕೊಳ್ಳಲ್ಲ. ನಾನು ಯಾವಾಗ ಕಲಸಿದ್ರು ಈ ರೀತಿ ಹೆಚ್ಚು ಹಿಟ್ಟೆಲ್ಲ ಕಲಸಾದ್ಮೇಲೆ ಮೇಲ್ಗಡೆ ಆಯಿಲ್ ಹಾಕಿ ನಾನು ಅದು ಇಟ್ಬಿಡ್ತೇನೆ. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಲಿ ಚೆನ್ನಾಗಿ. ನಾನು ಇದಕ್ಕೊಂದು ಪ್ಲೇಟ್ ಮುಚ್ಚಿ ಎತ್ತಿಟ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನು ಮೊದಲಿಗೆ ಬೀಟ್ರೂಟ್ನ ಚಿಕ್ಕ ಚಿಕ್ಕದಾಗಿ ಇಟ್ಟು ಸ್ಟವ್ ಮೇಲೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಇದು ನೀರೆಲ್ಲ ಹೋಗ್ತಾ ಇದೆ. ನಾನು ಇದಕ್ಕೆ ನೀರಿನ ಬಸಿಯಲ್ಲ, ನೀರೇ ಇಮ್ಕೋಬೇಕು, ಆ ಥರ ಸ್ವಲ್ಪ ನೀರು ಹಾಕಿ ಬೇಯಕ್ಕಿಟ್ಟಿರ್ತೀನಿ. ನಾನು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ಬೀಟ್ರೂಟ್ ಪಲ್ಯಗೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ನಾನು ಇವತ್ತು ಉದ್ದಿನ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನ ಬೇಳೆ ಇರಲಿಲ್ಲ, ಸೊ ಅದಕ್ಕೆ ನಾನು ಈ ಸರಿ ಉದ್ದಿನ ಕಾಳು ತರಿಸಿದ್ದೆ. ಅದಕ್ಕೆ ಉದ್ದಿನ ಕಾಳು ಹಾಕ್ಬೋದು, ಉದ್ದಿನ ಬೇಳೆ ಕೂಡ ಎರಡು ಹಾಕ್ಕೋಬೋದು. ಅದು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಬೆಂದಿದೆ ಒಗ್ಗರಣೆ. ನಾನು ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನು ಬೀಟ್ರೂಟ್ ಪಲ್ಯ ಬೇಯುವಾಗ ಸ್ವಲ್ಪ ಸಾಲ್ಟ್ ಹಾಕಿದ್ದೆ. ಸಾಲ್ಟು ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಬೇಗ ಬೆಂದ್ಬಿರುತ್ತೆ, ಸೊ ಸಾಲ್ಟ್ ಹಾಕೋದ್ರಿಂದ. ನಾನು ಬ್ರೌನ್ ಸಾಲ್ಟ್ ಹಾಕಿದ್ದೀನಿ, ನಿಮ್ಮ ಮನೇಲಿ ಯಾವ ಸಾಲ್ಟ್ ಇರುತ್ತೋ ಅದನ್ನು ಕೂಡ ಹಾಕ್ಕೊಳ್ಬೋದು. ಫ್ರೆಂಡ್ಸ್, ಇದು ಒಗ್ಗರಣೆ ಚೆನ್ನಾಗಿ ಬೆಂದಿದೆ. ನಾನು ಇದಕ್ಕೆ ಬೆಂದಿರೋ ಬೀಟ್ರೂಟ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿ ನೀರೆಲ್ಲ ಮಿಕ್ಕಿನವರೆಗೂ ಚೆನ್ನಾಗಿ ಬೇಯಿಸಿದ್ದೀನಿ ಅಂತ. ನೀವು ನೀರೇನು ಬಸಿದ್ರೆ ಅದರಲ್ಲೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಕಾಯಿ ತುರಿನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನೀವು ಕಾಯಿ ತುರಿ ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಕಾಯಿ ತುರಿ ಹಾಕೋದ್ರಿಂದ ಸೊ ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ನೆಕ್ಸ್ಟು ನಾನು ಚಪಾತಿ ಹಿಟ್ಟ ಕಲಸಿಟ್ಟಿದ್ನಲ್ವ, ಅದು ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಸಾಫ್ಟಾಗಿ ನೆಂದಿದೆ. ಅದನ್ನು ನಾನು ಯಾವ ಥರ ನಾನು ಲಟ್ಸೋದಂತ ತೋರಿಸ್ದೆ. ಆ್ಯಕ್ಚುಲಿ ಯೂಸಲಿ ಎಲ್ಲರಿಗೂ ಚಪಾತಿ ಮಾಡೋದು ಗೊತ್ತಿರುತ್ತೆ. ನಾನು ಇದನ್ನು ಮೆಂತ್ಯ ಚಪಾತಿ ಮಾಡೋದ್ರಿಂದ ಇದನ್ನು ಯಾವ ಥರ ಲಟ್ಟಿಸೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳು ಮಾಡಿಕೊಂಡು ನಾನು ಲಟ್ಟಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಆಯಿಲ್ ಹಾಕಿ ಕೂಡ ಲಟ್ಟಿಸ್ಕೋಬೋದು, ಬಟ್ ನಾನು ಇವತ್ತು ಗೋಧಿ ಹಿಟ್ಟು ಹಾಕಿ ಲಟ್ಟಿಸ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಡಿಪ್ ಮಾಡ್ಕೋಬೇಕು. ನಾನು ಹಿಟ್ಟು ಕಲಸಿ ಆದಮೇಲೂ ಕ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ನಲ್ವ, ಸೊ ಅದಕ್ಕೆ ಇದಕ್ಕೇನು ಆಯಿಲ್ ಹಾಕಿ ಲಟ್ಟಿಸ್ತಾ ಇಲ್ಲ. ಸೊ ಅದಕ್ಕೆ ಮತ್ತು ಬೇಯುವಾಗೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಆಯಿಲು, ಮತ್ತು ಸಾಫ್ಟಾಗಿರುತ್ತೆ ಬಾಕ್ಸಿಗೆ ತೊಗೊಂಡು ಹೋಗೋದು ಅಂತ ಹೇಳಿ ನಾನು ಬೇಯುವಾಗೂ ಕೂಡ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನಾನು ಯಾವ ಶೇಪಲ್ಲಿ ಬೇಕೋ ಆ ಥರ ಶೇಪಲ್ಲಿ ಲಟ್ಟಿಸ್ಕೋಬೋದು. ಬಟ್ ನಾನು ಟೈಮ್ ಇರಲಿಲ್ಲ ಬೇರೆ ಏನಾದರೂ ಶೇಪ್ ಚೇಂಜ್ ಮಾಡೋಕ್ಕೆ. ಸೊ ಅದಕ್ಕೆ ಬೆಳಗ್ಗೆ ಲೇಟ್ ಆಗುತ್ತಲ್ವ ಸ್ಕೂಲಿಗೆ ಅಂದ್ಬಿಟ್ಟು ನಾನು ರೌಂಡಾಗಿ ಈ ಥರ ರೆಡಿ ಮಾ ಲಟ್ಟಿಸಿ ತೋರಿಸ್ತಾ ಇದ್ದೀನಿ.
ಇದಿಷ್ಟು ತೆಳುವಿಗೆ ನಾನು ಹಂಚು ಕೂಡ ಕಾದಿದೆ, ಸ್ಟವ್ ಮೇಲೆ ಇಟ್ಟಿದ್ದೆ. ಸೊ ಆಲ್ರೆಡಿ ಆವಾಗಲೇ ನಾನು ಕಾದಿದೆ. ನಾನು ಇದನ್ನ ಕಾದಿರೋ ಹಂಚಿಗೆ ಚಪಾತಿನ, ಲಟ್ಸಿರೋ ಚಪಾತಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಥವಾ ಹಾಫ್ ಟೇಬಲ್ ಸ್ಪೂನ್ ಆಯಿಲು ಸಹ ಹಾಕ್ಕೋಬೋದು. ನಾನು ಸ್ವಲ್ಪ ಸಾಫ್ಟಾಗಿರಲಿ ಅಂತ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಬಟ್ ಚಿಕ್ಕ ಸ್ಪೂನ್ ಅದು. ಸೊ ಅದಕ್ಕೆ ಈ ರೀತಿ ಚೆನ್ನಾಗಿ ಆಯಿಲ್ ಸ್ಪ್ರೆಡ್ ಮಾಡ್ಕೋಬೇಕು. ನಾನು ಒಂದು ಸೈಡ್ ಮಾತ್ರ ಆಯಿಲ್ ಹಾಕೋದು, ಎರಡು ಸೈಡ್ ಏನು ಹಾಕಲ್ಲ. ನಾನು ತುಂಬ ವರ್ಷದಿಂದ ಚಪಾತಿಗೆ ಆಯಿಲ್ ಹಾಕೋದು ಬಿಟ್ಬಿಟ್ಟಿದ್ದೆ, ಬಟ್ ಈ ನಡುವೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಬಾಕ್ಸಿಗೆ ಸಾಫ್ಟಾಗಿರಲ್ಲ ಅಂತ ಹೇಳ್ತಕ್ಕೋಸ್ಕರ. ಸೊ ಅದಕ್ಕೆ ನಾನು ಆಯಿಲ್ ಹಾಕಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಚಿಕ್ಕ ಮಕ್ಕಳಿಗೆ ಆಯಿಲು ಸ್ಕಿಪ್ ಮಾಡಿ ತುಪ್ಪ ಕೂಡ ಹಾಕ್ಕೋಬೋದು, ಬಟ್ ನನ್ನ ಮಗನಿಗೆ ತುಪ್ಪ ಇಷ್ಟನೇ ಇಲ್ಲ, ಅದ್ರ ಸ್ಮೆಲ್ ನೋಡಿದ್ರೆ ಆಗಲ್ಲ. ಸೊ ಅದಕ್ಕೆ ಅವನಿಗೆ ತುಪ್ಪ ಗೊತ್ತಾಗಲಿಲ್ಲಂಗೆ ಮಾಡ್ಕೊಂಡು ಮಾಡಿ ತಿನ್ನಿಸ್ಬೇಕಾಗುತ್ತೆ ನಾನು. ಸೊ ಅದಕ್ಕೆ ಇದೇ ರೀತಿ ನಾನು ಎಲ್ಲ ಚಪಾತಿನೇ ಒಂದೊಂದಾಗಿ ಲಟ್ಸ್ಕೊಂಡು ಬೇಯಿಸ್ಕೊಂಡು ಎತ್ತಿಟ್ಟಿದ್ದೀನಿ. ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ಯಾವ ಥರ ಬಂದಿದೆ ಇವತ್ತಿನ ಬೀಟ್ರೂಟ್ ಪಲ್ಯ ಚಪಾತಿ ಅಂತ ಹೇಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡಿ ಹೇಳಿ ನಿಮ್ಮ ಮನೆ ಯಾವ ಥರ ಬಂತು ಮೆಂತ್ಯ ಚಪಾತಿ ಅಂತ ಹೇಳಿ. Thank you for watching. Bye. Next ವಿಡಿಯೋದಲ್ಲಿ ಸಿಗೋಣ ಸ್ಪೆಷಲ್ ರೆಸಿಪಿ ಒಂದಿಗೆ.